ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ್ ನಾಯ್ಕ ಇನ್ನೊಂದು ಹೊಸ ಜಾಗದೊಂದಿಗೆ ಬಂದಿದ್ದೇನೆ. ಈ ಪ್ರಾಪರ್ಟಿ ಬರುವಂಥದ್ದು main Kumta to Siddapur road, main national highway ಅಂತ ಹೇಳಿದ್ರೆ ಮೇನ್ ರೋಡ್ ಇದೆಯಲ್ಲ, ಆ ರೋಡಿನಲ್ಲಿ ಬರುವಂಥ ಪ್ರಾಪರ್ಟಿ. ಪ್ರಾಪರ್ಟಿಗೆ ಸೀದಾ ಹೈವೇ ಅಟ್ಯಾಚ್ಡ್ ಇದೆ. ಈಗ ನೋಡ್ತಿರುವಂಥದ್ದು ಎದುರುಗಡೆಗೆ ಲೇಔಟ್ ಮಾಡಿರುವಂಥದ್ದು. ಸೀದಾ ಎದುರುಗಡೆ ಕಾಣಿಸ್ತಿದ್ದಿಲ್ಲ, ಇದೇ ನಮ್ಮ ಪ್ರಾಪರ್ಟಿ. ಪ್ರಾಪರ್ಟಿಯಲ್ಲಿ ಟೋಟಲ್ 9 ಪಾರ್ಟ್ ಇದೆ. 9 ಪಾರ್ಟಲ್ಲಿ 3 ಗುಂಟೆ ಸೈಟು, 4 ಗುಂಟೆ ಸೈಟು, 5 ಗುಂಟೆ ಸೈಟು, ಹಾಗೆ 10 ಗುಂಟೆ ಸೈಟು, ಈ ಥರದ ವಿವಿಧವಾಗಿ ಡಿಫ್ರೆಂಟನ್ನು ಮಾಡಿದ್ದಾರೆ. ಸೊ ಈ ಪ್ರಾಪರ್ಟಿಯಲ್ಲಿ ನೀರಿನ ಯಾವುದೇ ಥರದ ಕೊರತೆ ಇಲ್ಲ, ಮೇನ್ ರೋಡಿಗಿರುವಂಥದ್ದು. ಹಾಗೆ ಈ ಪ್ರಾಪರ್ಟಿ ಊರು ಮುಖ್ಯವಾಗಿ ಬರುವಂಥದ್ದು ಕುಮಟಾದ ಸಾಂತಗಲ್ ಅಂತ ಹೇಳಿದ್ರೆ, ಇದು ಏನಾಗುತ್ತೆ ಅಂತ ಹೇಳಿದ್ರೆ ಹೆಚ್ಚಿನದಾಗಿ ಕುಮಟಾ ನ್ಯಾಷನಲ್ ಹೈವೇ NH 66 ಇಂದ ಕೇವಲ 17 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಬರುವಂಥ ಪ್ರಾಪರ್ಟಿ. ಹಾಗೆ ಹೊನ್ನಾವರದಿಂದನೂ ಕೂಡ ಹೋದರೂ ಕೂಡ ಹೊನ್ನಾವರದ ರಾಮತೀರ್ಥ ಹಾಗೆ ಅಲ್ಲಿಂದ ಕಡ್ನೀರು ಕ್ರಾಸಲ್ಲಿ ಹೋಗುವಂಥ ಮಾರ್ಗವಾಗಿ ಹೋದರೆ 18 ಕಿಲೋಮೀಟರ್ ಬರುವಂಥ ಪ್ರಾಪರ್ಟಿ. ಪ್ರಾಪರ್ಟಿಯ ಸುತ್ತಮುತ್ತಲು ಒಳ್ಳೆ ವಾತಾವರಣವನ್ನು ಹೊಂದಿದೆ. ಹಾಗೆ ಪ್ರಾಪರ್ಟಿಯ ಭೂಮಿ ಕೂಡ ಸಮದಟ್ಟಾಗಿದೆ. ಹಾಗೆ ನೀರಿನ ಯಾವುದೇ ಥರದ ಅಭಾವವಿಲ್ಲ. ಅತ್ಯುತ್ತಮವಾದ ಗುಣಮಟ್ಟದ ರೋಡ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಒಳ್ಳೆ ಉತ್ತಮ ಬೆಲೆಯಲ್ಲೂ ಕೂಡ ಇದೆ. ಪ್ರತಿ ಒಂದು ಗುಂಟೆಗೆ ಕೇವಲ 3.5 ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ನಿಮಗೆ ಎಷ್ಟು ಅನುಕೂಲ ಉಂಟು ಆ ಥರದ ನೀವು ಪರ್ಚೇಸನ್ನು ಮಾಡಬಹುದು. ಈ ಪ್ರಾಪರ್ಟಿಯಲ್ಲಿ ಟೋಟಲು 3 ಗುಂಟೆ 2 ಸೈಟ್ ಇದೆ. ಹಾಗೆ 3 ಗುಂಟೆ 12 ಅಣೆ 1 ಸೈಟ್ ಇದೆ, 4 ಗುಂಟೆ 8 ಅಣೆ 1 ಸೈಟ್ ಇದೆ, 5 ಗುಂಟೆ 2 ಸೈಟ್ ಇದೆ, ಹಾಗೆ 5 ಗುಂಟೆ 4 ಆಣೆ 1 ಸೈಟ್ ಇದೆ, ಹಾಗೆ 5 ಗುಂಟೆ 8 ಆಣೆ 1 ಸೈಟ್ ಇದೆ, ಹಾಗೆ 10 ಗುಂಟೆ 1 ಸೈಟ್ ಇದೆ. ಟೋಟಲ್ ಪ್ರಾಪರ್ಟಿಗೆ ಮಧ್ಯ ಮಧ್ಯದಲ್ಲಿ ಟೋಟಲ್ 3 ರೋಡನ್ನು ಕೊಟ್ಟಿದ್ದಾರೆ. ಎಂಟ್ರಲ್ಲಿ ಈಗ ನಾವು ಎಂಟರ್ ಆದದ್ದೇ ಒಂದು ರೋಡು, ಅದರ ನಂತರ ಇನ್ನೊಂದು ರೋಡು. ಹಾಗೆ ಬಾವಿಯ ನೀರಿನ ಕೊರತೆ ಇಲ್ಲ, ಬಾವಿಯನ್ನು ಮುಂದಿನ ಭಾಗದಲ್ಲಿ ತೋರಿಸ್ತೇನೆ. ಪ್ರಾಪರ್ಟಿಯ ಸುತ್ತಮುತ್ತಲು ಹಚ್ಚ ಹಸಿರಿನ ವಾತಾವರಣ ಹೊಂದಿರುವಂಥದ್ದು. ಹಾಗೆ ನೆಟ್ವರ್ಕ್ ಕೂಡ ಹೊಂದಿರುತ್ತೆ. BSNL, Jio ಹಾಗೂ ಏರ್ಟೆಲ್ ನೆಟ್ವರ್ಕ್ ಕೂಡ ಹೊಂದಿದೆ ಇದು. ಎದುರುಗಡೆಗೆ ನೀವು ಟವರ್ ನೋಡಬಹುದು. ಸುತ್ತಮುತ್ತಲು ಉತ್ತಮ ವಾತಾವರಣ ಹಾಗೆ ಉತ್ತಮ ಗುಣಮಟ್ಟದಲ್ಲಿರುವಂಥ ಪ್ರಾಪರ್ಟಿ. ಯಾರಿಗೆಲ್ಲ ಬೇಕು ನನ್ನ ನಂಬರಿಗೆ ಫೋನ್ ಮಾಡ್ಬೋದು. ಶ್ರೀನಿವಾಸ್ ನಾಯ್ಕ್ ಹೊನ್ನಾವರ, 9916888504. ನಾವು ವಿಶೇಷವಾಗಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ನಾವು ಕೊಡುವಂಥ ಪ್ರಾಪರ್ಟಿಯಲ್ಲಿ RTC road, ನೀರು ಹಾಗೆ ಎಲೆಕ್ಟ್ರಿಸಿಟಿ, ಅದರೊಟ್ಟಿಗೆ ನೆಟ್ವರ್ಕ್ ಇರುವಂಥ ಪ್ರಾಪರ್ಟಿಯನ್ನು ಮಾರ್ತಿದ್ದೇವೆ. ಅದರೊಟ್ಟಿಗೆ ಉತ್ತಮ ಗುಣಮಟ್ಟವಾದ ಪ್ರಾಪರ್ಟಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೇವೆ. ಅದರೊಟ್ಟಿಗೆ ನಾವೇ ಸ್ವತಃ ನಮ್ಮ SSN enterprises ಇಂದ ಕನ್ಸ್ಟ್ರಕ್ಷನ್ ಕೂಡ ನಾವು ಅತ್ಯಂತ ಗುಣಮಟ್ಟದೊಂದಿಗೆ ಕೂಡ ಮಾಡಿಕೊಡ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರಿಗೆ ಸಂಪರ್ಕ ಮಾಡ್ಬೋದು. ನನ್ನ ನಂಬರ್ 2 ನಂಬರ್ ಇರುತ್ತದೆ. ಹಾಗೆ ನಿಮ್ಮ ನೀರಿನ ವಿಚಾರವಾಗಿ ಮಾತಾಡಿದ್ನಲ್ಲ ನೋಡಿ, ನೀರು ಆಲ್ರೆಡಿ ಭೂಮಿ ಮಟ್ಟದಲ್ಲಿದೆ. ಈಗ ಮಳೆಗಾಲ ಆದ್ರಿಂದ ಸಹಜವಾಗಿ ಭೂಮಿ ಮಟ್ಟದಲ್ಲಿದೆ. ಅದ್ರ ಹೊರತಾಗೂ ಕೂಡ ಯಾವುದೇ ಥರದ ಕೊರತೆ ಇಲ್ಲ. ಅತ್ಯುತ್ತಮ ಫುಲ್ ಕ್ಲೀನ್ಡ್ ಫಿಲ್ಟರ್ ನೀರಿರುವಂಥದ್ದು ವಾತಾವರಣದಲ್ಲಿ. ಇಷ್ಟು ಮಳೆ ಹೊಯ್ದರೂ ಕೂಡ ಯಾವುದೇ ಥರದ ಕಲ್ಮಶ ಇಲ್ಲದಿರುವಂಥ ನೀರಿನ ಇನ್ಕಮ್ ಸೋರ್ಸನ್ನು ಹೊಂದಿರುವಂಥ ಪ್ರಾಪರ್ಟಿ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರಿಗೆ ಸಂಪರ್ಕ ಮಾಡಿ. ಶ್ರೀನಿವಾಸ ನಾಯ್ಕ್ ಹೊನ್ನಾವರ. ಇದರೊಟ್ಟಿಗೆ SSN enterprises ಅವರು.